ಇದಾದ್ಮೇಲೆ ಆ ಮಾನ್ಸ್ಟರ್ ಎಲ್ಲಿಗೋಯ್ತು, ಈಗೆಲ್ಲಿದೆ ಅನ್ನೋದೇ ಪ್ರಶ್ನೆ. The Enfield monster. April ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರ ಯುನೈಟೆಡ್ ಸ್ಟೇಟ್ಸ್ನ ಎನ್ಫೀಲ್ಡ್ನ ರಾತ್ರಿ ಸುಮಾರು ಹತ್ತು ಗಂಟೆಗೆ ಮೆಕ್ಡೇನಿಯಲ್ ಅನ್ನೋನಿಗೆ ತನ್ನ ಮನೆ ಬಾಗಿಲನ್ನ ಯಾರೋ ಪರಚುತ್ತಿರೋ ಥರ ಶಬ್ದ ಕೇಳುತ್ತೆ. ಇದನ್ನು ಕೇಳಿ ಅವನು ಹೆದರಿ ಟಾರ್ಚ್ ಮತ್ತು ಬಂದೂಕನ್ನ ತೆಗೆದುಕೊಂಡು ಹೊರಗೆ ನೋಡಿದರೆ ಅಲ್ಲಿ ಯಾವುದೋ ವಿಚಿತ್ರ ಜೀವಿನ ನೋಡ್ತಾನೆ. ನೋಡಿದ ತಕ್ಷಣ ಬಂದೂಕಿನಿಂದ ಶೂಟ್ ಮಾಡ್ತಾನೆ. ಶೂಟ್ ಮಾಡಿದ ತಕ್ಷಣ ಆ ಜೀವಿ ವಿಚಿತ್ರವಾಗಿ ಕಿರ್ಚಿ ನಾಲ್ಕು ಜಿಗಿತಕ್ಕೆ ಸುಮಾರು ಐವತ್ತು ಅಡಿಯಷ್ಟು ದೂರ ಓಡಿ ಹೋಗುತ್ತೆ. ನೆಕ್ಸ್ಟ್ ಡೇ ಪೊಲೀಸರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇರಬೇಕಾದ್ರೆ ಅದರ ಹೆಜ್ಜೆ ಗುರುತು ಸಿಗುತ್ತೆ. ಆಗ ಗೊತ್ತಾಗುತ್ತೆ ಅದಕ್ಕೆ ಮೂರು ಕಾಲಿತ್ತು ಅಂತ. ಇಷ್ಟೆಲ್ಲ ಆದಮೇಲೆ ಮೀಡಿಯಾದವರು ಸುಮ್ಮನೆ ಇರ್ತಾರಾ? ಅವರು ಬಂದು ಆ ಜೀವಿ ಬಗ್ಗೆ ಕೇಳ್ತಾ ಇರಬೇಕಾದ್ರೆ ಮೆಕ್ಡೇನಿಯಲ್ ಹೇಳ್ತಾನೆ, ಅದಕ್ಕೆ ಮೂರು ಕಾಲಿತ್ತು, ಒಂದು ಸಣ್ಣ ದೇಹ, ಎರಡು ಚಿಕ್ಕ ಕೈಗಳು ಮತ್ತು ಎರಡು ದೊಡ್ಡ ಕಣ್ಣುಗಳಿತ್ತು ಅಂತ. ಸುಮಾರು ನಾಲ್ಕೂವರೆ ಅಡಿಯಷ್ಟು ಎತ್ತರ ಇತ್ತು ಮತ್ತು ಅದು ಬೂದು ಬಣ್ಣದಲ್ಲಿತ್ತು. ಇದನ್ನೆಲ್ಲ ನೋಡ್ತಾ ಇದ್ದರೆ ಅದು ಈ ಗ್ರಹದ ಜೀವಿ ಆಗಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾನೆ. ಅವನು ಹೇಳಿದ ಪ್ರಕಾರ ಆ ಜೀವಿ ನೋಡೋದಕ್ಕೆ ಹೀಗಿತ್ತು.